ತೆಂಗಿನ ಫಲವ ತಂದು ತಾಯಿ ತಂದೆ ಉಡಿ ತುಂಬ್ಯಾರ, ಅವ್ರ ತಾಯಿ ತಂದೆ ಉಡಿ ತುಂಬ್ಯಾರ. ಹೆಣ್ಣು ಮಗಳ ಪಡೆಯ ನಮ್ಮ ಮಗನಿಗೆ ಕೊಡ ನೀ ಹುಟ್ಟಿದ ಮನೆಗೆ ಬೀಗುತಿ ನೀನಾಗ ಜೋಡಿ ನಂದಾದೀಪ ನಿತ್ಯದಲ್ಲಿ ಬೆಳಗಲಿ ಅವ್ರ ತಾಯಿ ತಂದೆ ಉಡಿ ತುಂಬ್ಯಾರ. ಅಡಕಿಯ ಫಲವ ತಂದ ರಕ್ತಂಗ್ಯಾರುಡಿ ತುಂಬ್ಯಾರ, ರಕ್ತಂಗ್ಯಾರುಡಿ ತುಂಬ್ಯಾರ. ಹೆಣ್ಣು ಮಗಳ ಪಡೆಯ ತವರು ಮನೆಗೆ ಕೊಡ ಹಾಗಲ ಬಳ್ಳಿಯಂಗ ಹಬ್ಬಲಿ ನಮ್ಮ ಬಳ್ಳಿ ಕುಂಬಳ ಬಳ್ಳಿಯಂಗ ಬೆಳೆಯಲಿ ನಮ್ಮ ಬಳ್ಳಿ ಅವರ ತಂಗ್ಯಾರುಡಿ ತುಂಬ್ಯಾರ. ಉತ್ತತ್ತಿ ಫಲವ ತಂದ ರತ್ತಿಗೆ ಉಡಿ ತುಂಬ್ಯಾರ, ರತ್ತಿಗೆ ಉಡಿ ತುಂಬ್ಯಾರ. ಹೆಣ್ಣು ಮಗಳ ಪಡೆಯ ನಮ್ಮ ಮಗನಿಗೆ ಕೊಡ ನಾವು ಕೊಟ್ಟಂತ ಬಂಗಾರ ಇಟ್ಟಂತ ಉಂಗುರ ನಮ್ಮ ಮನೆಗೆ ಬರಲೆಂದವ್ರ ತಂಗ್ಯಾರು ಉಡಿ ತುಂಬ್ಯಾರ. ಅಕ್ಕಿಯ ಉಡಿಯ ತಂದ ರತ್ತಿಯ ಉಡಿ ತುಂಬ್ಯಾರ, ರತ್ತಿಯ ಉಡಿ ತುಂಬ್ಯಾರ. ಸೊಸಿಗಂಡ ಪಡೆಯಲಿ ತೊಟ್ಟಿಲ ತೂಗಲಿ ತುಪ್ಪದ ದೀವಿಗಿ ನಿತ್ಯದಲ್ಲಿ ಬೆಳಗಲಿ ಅವರ ಅತ್ತಿಯ ಉಡಿ ತುಂಬ್ಯಾರ. ಮಾವಿನ ಫಲವ ತಂದ ಅವ್ರ ಮಾವಾರ ಉಡಿ ತುಂಬ್ಯಾರ, ಅವ್ರ ಮಾವಾರ ಉಡಿ ತುಂಬ್ಯಾರ. ಮೊಮ್ಮಗನು ಹುಟ್ಟಲಿ ನಮ್ಮೂರು ಬೆಳಗಲಿ ಸುತ್ತ ಹತ್ತಳ್ಳಿ ಹಾಡಿ ಅರಸಲೆಂದು ಅವ್ರ ಮಾವಾರ ಉಡಿ ತುಂಬ್ಯಾರ. ಮುತ್ತಿನ ಉಡಿಯ ತಂದ ಅವ್ರ ಪತಿದೇವರುಡಿ ತುಂಬ್ಯಾರ, ಅವ್ರ ಪತಿದೇವರುಡಿ ತುಂಬ್ಯಾರ. ಶ್ರೀರಾಮನಂತ ಗಂಡು ಮಗನ ಪಡೆಯ ಸುತ್ತ Dharawad ನಡುವೆ Bhyahatti ರಾಜ್ಯವನ್ನಾಳುವಂಥ ಮಗನ ಪಡೆಯೆಂದು ಅವ್ರ ಪತಿದೇವರುಡಿ ತುಂಬ್ಯಾರ.